ಆಹಾರ ಕಳ್ಳರ ಬೇಟೆ, ನಿರಂತರವಾಗಿ ಪಡಿತರ ವ್ಯವಸ್ಥೆಯಲ್ಲಿ ನಡೀತಿರುವಂತಹ ಕಳ್ಳದಂಧೆಯನ್ನು ಕಡಿವಾಣಕ್ಕೆ ಏನ್ ದಾರಿ ಅನ್ನುವಂಥದ್ದು. ಸರ್ಕಾರ ಕೊಡುವುದೇ ಒಂದು ಹರಸಾಹಸ, ಆದರೆ ಆ ಕಳ್ಳದಂಧೆಗೆ ಕಡಿವಾಣ ಹಾಕೋದು ಅದಕ್ಕಿಂತ ದೊಡ್ಡ ಸಾಹಸ ಅನ್ನುವಂಥದ್ದು. ಖಾದರ್ ಅವರು ಈಗಾಗಲೇ ಹೇಳ್ತಾ ಇದ್ರು, ಅವರ ಬಂದ ನಂತರದ ಕೆಲವು ಬೆಳವಣಿಗೆಗಳನ್ನು ನಾವು ಕೂಡ ಗಮನಿಸಿರುವಂಥದ್ದು. ಆದರೆ ಇವತ್ತಿಗೂ ಕೂಡ ಸ್ಥಳೀಯ ಮಟ್ಟದಲ್ಲಿ ಆಗುವಂತಹ ಕಳ್ಳದಂಧೆಗೆ ಕಡಿವಾಣ ಹಾಕಬೇಕಾದ್ರೆ ಆತ ಅಲ್ಲಿಯ ಸ್ಥಳೀಯ ಅಧಿಕಾರಿಗೆ ದೂರು ಕೊಡಬೇಕಾ? ಒಂದೊಮ್ಮೆ ಆ ಅಧಿಕಾರಿಯು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ರೆ ಅವನ್ನ ದೂರು ಕೊಟ್ಟು ಏನು ಪ್ರಯೋಜನ ಅನ್ನುವಂಥದ್ದು.
ಪ್ರಯೋಜನ ಮತ್ತೆ ಜೊತೆ
ಇದಕ್ಕೆ ಏನು ದಾರಿ ಇದೆ ಸರ್?
ಖಂಡ ಖಂಡಿತವಾಗಿಯೂ ಇದಕ್ಕೆಲ್ಲ ಈಗಾಗಲೇ ಒಂದು ಒಂದು ರೀತಿಯ ಪರಿಹಾರ ಅಂತ ಹೇಳಿದರೆ, ಒಂದು ನಾವು ಟಾಲ್ ಫ್ರೀ ನಂಬರ್ ಒಂದು ಕೊಟ್ಟು ಬಹುಶಃ ಅದನ್ನು ಮಾಹಿತಿ ಪಡ್ಕೊಳ್ಳುವಂಥದ್ದು.
ದಂಧೆ ಜೊತೆಗೆ ಶೋಷಣೆ,
ಹ್ಮ್
ಇದೆಲ್ಲ ಈಗಾಗಲೇ ಒನ್ ನೈನ್ ಸಿಕ್ಸ್ ಸೆವೆನ್ ಅಂತ ಒಂದು ಟಾಲ್ ಫ್ರೀ ನಂಬರ್ ಇದೆ, ಅದನ್ನು ಇನ್ನಷ್ಟು ಸಮರ್ಪಕವಾಗಿ ಕೆಲಸ ಮಾಡಿಸೋದು.
ಹ್ಮ್ ಹ್ಮ್
ಈಗ ಎರಡನೇದು ಬಹುಶಃ ಈ ರೀತಿಯಲ್ಲಿ ನಾವು ನೋಡುವಾಗ ನನಗೆ ಅರ್ಜಿ ಮಾಡ್ತದೆ, ಯಾವುದೇ ಗ್ರಾಹಕರಿಗೆ ಏನಾದರೂ ತೊಂದರೆ ಬಂದಲ್ಲಿ ನೇರವಾಗಿ ನಮ್ಮ ಕಚೇರಿಗೆ ಒಂದು ಪತ್ರ ಬರೆದ್ರೆ ಸಾಕು, ನಾವು ಅದನ್ನು ಸೂಕ್ತವಾಗಿ ತನಿಖೆ ಮಾಡಿ ಮತ್ತು ನಮಗೆ ಪತ್ರ ಬರ್ ಬರ್ತದೆ, ಕೆಲವಲ್ಲಿ ಅದರಲ್ಲಿ ಅಡ್ರೆಸ್ ಇರುವುದಿಲ್ಲ.
ಹ್ಮ್ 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 ಹ್ಮ್
ಆದ ಕಾರಣ ಅದು ಊರ ಗ್ರಾಮಸ್ಥರು ಹತ್ತು ಜನರಂತೇಳಿ ಕಲಿ
ನೊಂದವರು.
ಹ್ಮ್
ನೊಂದವರಂತ ಕಳಿಸ್ತಾರೆ. ಆ ರೀತಿ ಆದರೆ ಆಗೋದಿಲ್ಲ. ನೀವು ಸ್ಪಷ್ಟವಾದ ಅಡ್ರೆಸ್ ಮುಖಾಂತರ ನಮಗೆ ಆ ಒಂದು ಅಪ್ಲಿಕೇಶನನ್ನು ಒಂದು ರೆಕ್ವೆ ಲೆಟ್ರ್ ನಮ್ಮ ಆಹಾರ ಇಲಾಖೆ ಸಚಿವರು ಆಹಾರ ಇಲಾಖೆ ಅಂತ ಕಳಿಸಿಬಿಡಿ, ಸಮರ್ ತನಿಖೆ ನಡೆಸಿ ಮತ್ತೆ ಉತ್ತರ ಕೊಡೋ ಕೆಲಸವನ್ನು ನಾವು ಮಾಡ್ತೇವೆ.
ಹ್ಮ್ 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 ಹ್ಮ್
ಅದರ ಜೊತೆಯಲ್ಲಿ ನಾವು ಏನಾದರೂ ಈಗಿನ ಆಧುನಿಕ ಮತ್ತು ತಂತ್ರಜ್ಞಾನ ಬಹಳಷ್ಟಿದೆ, ಅದನ್ನು ಅಳವಡಿಸಿಕೊಂಡು ಏನಾದರೂ ಉತ್ತಮವಾದ ವ್ಯವಸ್ಥೆ ಸಾಧ್ಯ ಅಂತೇಳಿ ನಾವು ಕೂಡ ನೋಡ್ಕೊಳ್ತೇವೆ.
ಹ್ಮ್ ಹ್ಮ್ ಹೌದು, ಯಾವ್ದಾದ್ರು ಒಂದು ನೀವು ಮೇಲ್ I D ಏನಾದ್ರು ಕೊಟ್ಟರೆ ಆ ಊರಿನಲ್ಲಿ ಮೇಲ್ ಮಾಡ್ಲಿಕ್ಕೆ ಬರುವಂತ ಒಂದಷ್ಟು ವಿದ್ಯಾವಂತರು ಇದ್ದಾರೆ, ಅವರು ಒಂದು ಒಂದು ನೀವು ನೀವು ಕೂಡ ಅದನ್ನ ಈಸಿಯಾಗಿ ಆಕ್ಸೆಸ್ ಇರುತ್ತೆ
ಹೌದು, ಖಂಡಿತ ಖಂಡಿತ
ಆಮೇಲೆ ಅದ್ರ ಜೊತೆಗೆ ನನ್ನೊಂದು ರಿಕ್ವೆಸ್ಟ್ ಏನು ಗೊತ್ತಾ, ಈಗ ನಾವು ಪ್ರತಿ ಸತಿ ಸ್ಟಿಂಗ್ ಆಪರೇಷನ್ ಮಾಡಿಕೊಂಡು ಪ್ರತಿ ಸತಿ ನಾವೇ ಕಳ್ಳರನ್ನ ಹಿಡಿಯೋದು, ಪ್ರತಿ ಸತಿ ನೀವು ನಮಗೆ ಅಭಿನಂದನೆ ಮಾಡೋದಕ್ಕಿಂತ ನೀವೇ ಒಂದು ಟಾಸ್ಕ್ ಫೋರ್ಸ್ ಯಾಕೆ ಯಾಕೆ ಇಡಬಾರ್ದು?
ಅದು. ಹ್ಮ್ ಹ್ಮ್
ಯಾಕಂದರೆ ನಿಮ್ಮದೇ ಒಂದು ತಂಡವನ್ನು ರಚಿಸಿದ್ರೆ ಎಲ್ಲಿ ದೂರು ಬರುತ್ತೆ, ಪಕ್ಕಾ ಮಾಹಿತಿ ಬರುತ್ತೆ.
ಹ್ಮ್
ಒಂದು ಎರಡು ದಿನ ಶ್ರಮ ವಹಿಸಿ ಪಕ್ಕಾ ಮಾಹಿತಿ ನೀವೇ ಪಡ್ಕೊಂಡು ಅಥವಾ ನಮ್ಮ ರೀತಿಯ ರಹಸ್ಯ ಕಾರ್ಯಾಚರಣೆ ಮಾಡಿಕೊಂಡು ಯಾಕೆ ರೆಡ್ ಹ್ಯಾಂಡ್ ಆಗಿ ಇಂಥವ್ರನ್ನ ಹಿಡಿಬಾರ್ದು?
ಖಂಡಿತವಾಗಿ ನೀವೆಲ್ಲ ಒಪ್ತೇನೆ. ನಮ್ಮದೇನಾಗಿದೆ, ನಾವೀಗ ಇವರನ್ನು ನಿಲ್ಲಿಕ್ಕೆ ಒಂದು ತಂಡ ಮಾಡೋದು, ಮತ್ತು ಅವನು ನಿಲ್ಲಿಕ್ಕೆ ಇನ್ನೊಂದು ತಂಡ ಮಾಡೋದು, ಮತ್ತು ಅವನು ತಪ್ಪು ಮಾಡಿದ ಅದಕ್ಕೊಂದು ಅವನು ಅದನ್ನು ತಪ್ಪು ಮಾಡಿ ತನಿಖೆ ಮಾಡಲಿಕ್ಕೆ ಇನ್ನೊಂದು ಸಮಿತಿ ನೇಮಿಸುವುದು, ಇದೆಲ್ಲ ಈ ಸರ್ಕಾರದಲ್ಲಿ ನಮ್ಮದು ಪೊಲೀಸಿಂಗ್ ಕೆಲಸ ಜಾಸ್ತಿ ಆಗಿದೆ ಆ ವಿಚಾರಕ್ಕೆ ಸಂಬಂಧಪಟ್ಟಾಗೆ.
ಹ್ಮ್ ಹ್ಮ್
ಅದಕ್ಕಾಗಿ ಈ ತಂಡ ಕರೆಕ್ಟ್, ಅದರ ಬದಲು ಅದಕ್ಕಿಂತಲೂ ಒಂದು ಈಗಿನ ಆಧುನಿಕ ತಂತ್ರಜ್ಞಾನ ಏನು ಪತ್ ಮತ್ತೆ ನಮಗೆ ಅವಕಾಶ ಇದೆ, ಅದನ್ನು ವ್ಯವಸ್ಥೆ ಮಾಡುವಂಥದ್ದು.
ಹ್ಮ್ ಯಾಕಂದ್ರೆ ಆ ಮೇಲ್ ಮತ್ತೆ ವಾಟ್ಸಪ್ ಏನಾಗಿದೆ, ಈಗ ಟ್ರಾಫಿಕ್ ರೂಲ್ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕಂಪ್ಲೇಂಟ್ಗಳನ್ನು ತಕ್ಷಣಕ್ಕೆ
ಹೌದು,
ಕಮ್
ಕಮಿಷನರ್ಸ್ ಕೂಡ ಆ ಆಫೀಸಿಂದ ಕೂಡ ಸ್ಪಂದನೆ ಬರ್ತಿದೆ. ನಿಮ್ಮ ಇಲಾಖೆಗೂ ಕೂಡ ಒಂದು ಜ ಒಂದು ಅತ್ಯಂತ ಎಲ್ಲಾ ಜ ಊರಿನ ಗ್ರಾಮಸ್ಥರಿಗೂ ಕೂಡ ಅದು ಗೊತ್ತಿರಬೇಕು ಆ ಮೇಲ್ ಐಡಿ, ಆ ಹಾಗೆ ಒಂದು ಏನಾದ್ರು ಒಂದು ಕ್ರಾಂತಿ
ಜಾಗೃತಿ. ಹಾಂ,
ಇಲ್ಲ ಖಂಡಿತವಾಗಿ ಅದನ್ನು
ಮಾಡಬಹುದು ಅಂತ. ದ್ವಾರಕೀಶ್ ಕೂಡ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ, ಅವರು ಕೂಡ ನಮ್ಗೆ ಏನಾದ್ರು ಒಂದು ಸಲಹೆ ಕೊಡಬಹುದು. ದ್ವಾರಕೀಶ್, ಏನ್ ಹೇಳ್ಬೋದು ಈ ವಿಚಾರದಲ್ಲಿ ಕಡಿವಾಣದ ನಿಟ್ಟಿನಲ್ಲಿ ನಿಮ್ದೇನಾದ್ರು ಸಲಹೆ ಇದ್ರೆ?
ಸರ್, ಇದೊಂದು ಅದಕ್ಕಿಂತ ಮುಂಚೆ ಒಂದು ವಿಷಯ ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡ್ತೀನಿ. ಈಗ ಕೂಪನ್ ಸಿಸ್ಟಮ್ ಮಾಡಿರೋದು ತುಂಬ ಒಳ್ಳೆಯದು. ಸಚಿವರು ಒಳ್ಳೆಯ ಒಂದು ನಿರ್ಧಾರ ತಗೊಂಡಿದ್ದಾರೆ. ಅದಕ್ಕೆ ಸರ್ಕಾರನೇ ಐದು ರೂಪಾಯಿ ಕೊಡ್ತಾ ಇದೆ ಅಲ್ವಾ? ಅದಕ್ಕೆ ಜನಗಳ ಹತ್ರ ಒಂದು ಕೂಪನ್ ಜೆರಾಕ್ಸ್ಗೆ ಹತ್ತು ರೂಪಾಯಿ ಇಸ್ಕೊಂತಿದ್ದಾರೆ. ನಾವಲ್ಲಿ ಸ್ಥಳೀಯವಾಗಿ ಹೋಗಿ ಕೇಳಿದ್ವಿ. ಕೇಳಿದಾಗ ಅವ್ನು ಸರ್ವರ್ ಬ್ಯುಸಿ ಇದೆ ಅಂತೇಳಿ ಕಟ್ ಮಾಡಿ ಹೊರ ಬಂದು ನಿಂತ್ಕಂದ. ನಿಂತ್ಕೊಂಡಾಗ ಏನಾಯಿತು, ಜನಗಳು ನೀವು ಹೋಗಪ್ಪ, ನಮ್ಗೆ ಹೆಂಗೋ ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟು ನಾವು ಕೂಪನ್ ಹೋಯ್ತೀವಿ, ಇಲ್ಲ ಒಟ್ಟು ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಅವನು, ಸರ್ವರ್ ಬ್ಯುಸಿ ಇದೆ ಹೋಗ್ಬಿಡಿ ಅಂತೇಳಿ. ಅವಾಗ ಐನೂರು ರೂಪಾಯಿ ಕೆಲಸ ಬಗ್ಸಿ ಬಿಟ್ಟು ನಾವು ಇಲ್ಲಿ ನಿಂತ್ಕೊಂಡಿದ್ದೀವಿ, ನೀನು ಬಂದು ಹತ್ತು ರೂಪಾಯಿಗೋಸ್ಕರ ಕೊಡಬೇಡ್ರಿ ನೀವು ಜನಗಳು ಅಂತ ನನಗೆ ಹೇಳ್ತಿರಲ್ಲ, ನೀವು ಹೋಗ್ಬಿಡಿ ಅಂತೇಳಿ ನಮಗೆ ಬೈದು ಕಳಿಸ್ಬಿಟ್ರು ಸರ್.
ಹ್ಮ್ ಹ್ಮ್ ಅಂದ್ರೆ ನಮ್ದು ಐದು ರೂಪಾಯಿ ಹೋದ್ರೆ ಹೋಗಲಿ, ಅಕ್ರಮನ ತಡೆಯೋಕೆ ಕಷ್ಟ. ಯಾಕಂದ್ರೆ ಅವ್ರಿಗೂ ಸಂಕಷ್ಟ ಸರ್. ಯಾಕಂದ್ರೆ ಅವ್ರಿಗೆ ಯಾವುದೋ ದಾರಿಯಲ್ಲಿ ಸಿಕ್ಕಿದ್ರೆ ಸಾಕು ಅನ್ನುವಂಥ ಸ್ಥಿತಿ.
ದ್ವಾರಕೀಶ್ ಅವರು ಈಗ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಹೇಳಿದ್ದಾರೆ. ಯಾಕೆ ಯಾಕಂದ್ರೆ ಅದನ್ನು ಕೂಡ ನಾವು ಈಗ ಸರ್ವ ಸಿಸ್ಟಮ್ ಸರಿಪಡಿಸಿದ್ದೇವೆ. ನಾವು ಈಗ ಅವ್ರನ್ನ ಸ್ವಲ್ಪ ಮಾತಾಡಿಕೊಂಡು. ಆದರೂ ಕೂಡ ಕೆಲವು ಫ್ರಾಂಚೈಸ್ ಅವರು ಇದೆ ಕೊಟ್ಟರೆ ಬೇಗ ಕೊಡ್ತಾರೆ, ಇಲ್ಲ ಅದು ಸರ್ ಇಲ್ಲ ಇದು ಸರ್ ಇಲ್ಲ ಅಂತ ಹೇಳಿ ನಿಲ್ಲಿಸುವಂಥ ಕಂಪ್ಲೇಂಟ್ ಬಂದಾಗ ಆ ಫ್ರಾಂಚೈಸ್ ನಾವು ಕ್ಯಾನ್ಸಲ್ ಮಾಡಿದ್ದೇವೆ. ಅದಕ್ಕಿಂತಲೂ ಕೂಡ ನಾವು ಈಗಾಗಲೇ ಒಂದು ಹೊಸ ಸಿಸ್ಟಮ್ ತಂದು ನೇರವಾಗಿ ಫೋನ್, ನನ್ನಲ್ಲಿ ಮೊಬೈಲ್ ನಂಬರ್, ನನ್ನ ಆಧಾರ್ ಕಾರ್ಡ್ ಇದೆ, ನನ್ನ ಆಧಾರ್ ಕಾರ್ಡ್ ಮಾಡುವಾಗ ಒಂದು ಮೊಬೈಲ್ ನಂಬರ್ ಕೇಳ್ತಾರೆ. ಸೊ ಆ ಮೊಬೈಲ್ ನಂಬರ್ ಯಾವುದು ರಿಜಿಸ್ಟರ್ ಆಗಿರ್ತದೆ ಅದೇ ನಂಬರಿಂದ ನಾನು ಫೋನ್ ಮಾ ಮೆಸೇಜ್ ಮಾಡಿದರೆ, ನಾನಂದ್ರೆ ನಾನು ಕೂಡ ಐದು ಜನ ಇದ್ದರೆ ಯಾರಾದ್ರು ಒಬ್ಬರು ಮಾಡಿದರೆ ಏನಿಲ್ಲ, ಒನ್ ಸಿಕ್ಸ್ ಒನ್ ಡಯಲ್ ಮಾಡಿ, ಮತ್ತು ಇಲಾಖೆ ಕೇಳಿದಾಗ ಫೋರ್ ಡಯಲ್ ಮಾಡಿದರೆ ಅದು ನಮ್ಮ ಆಧಾರ್ ಸಂಖ್ಯೆಯನ್ನು ಕೇಳ್ತದೆ. ನಮ್ಮ ಆಧಾರ್ ಸಂಖ್ಯೆನಾಗ ತಕ್ಷಣ ಅದು ಡಯಲ್ ಮಾಡಿದರೆ ಇಮಿಡಿಯೇಟ್ ಕೂಪನ್ ನಮ್ಮ ಮೊಬೈಲ್ಗೆ ಬಂದು ಬಿಡ್ತದೆ. ಆಗ ನಾವು ಎಲ್ಲಿ ಕ್ಯೂ ನಿಲ್ಲಕ್ಕೂ ಬೇಡ, ಬಹುಶಃ ನಾವು ಎಲ್ಲಿ ದುಡ್ಡು ಕೊಡೋದಕ್ಕೂ ಬೇಡ, ಇದನ್ನು ಹೋಗಿ ನಾವು ತೋರಿಸಿದ್ರೆ ನಮ್ಗೆ ಆಹಾರ
ಪ್ರಿಂಟ್ ಔಟ್ ಏನು ತೆಗಿಬೇಕಿಲ್ಲ,
ಇದೆಲ್ಲ ನಾವು ಸ್ಟಾರ್ಟಿಂಗ್ ತರುವಾಗ ಸ್ವಲ್ಪ ಜನಕ್ಕೆ ಕಷ್ಟ ಆಗ್ತದೆ ಇದು ಮಾಡುವಂಥದ್ದೇರು ಅಂಗಡಿಗೂ. ಮತ್ತೆ ಅದು ಒನ್ ಟು ತ್ರೀ
ನಮ್ಮ ಹತ್ರ ಆಂಡ್ರಾಯ್ಡ್ ಫೋನ್ ಇಲ್ಲ ಅನ್ನೋರು ಇರ್ತಾರೆ.
ಆಂಡ್ರಾಯ್ಡ್ ಫೋನ್ ಬೇಕಾಗತ್ತಾ ಅಲ್ಲ ಸಾಮಾನ್ಯ ಇದು ಸಾಕಾಗದ?
ಇಲ್ಲ, ಈ ಆಂಡ್ರಾಯ್ಡ್ ಅಂದ್ರೆ ನಮ್ಮ ಇದೆ ಇದೊಂದು ಆರ್ಡಿನರಿ ಫೋನ್ ಬಿಟ್ಟು ಇನ್ನೊಂದು ಫೋನಲ್ಲಿ ಆಗ್ತದೆ.
ಆರ್ಡಿನರಿ ಆಗಲ್ಲ.
ಹೌದು. ಇನ್ನೊಂದು ಏನಂತ ಹೇಳಿದ್ರೆ ಇದರಲ್ಲಿ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕಾಗಿ ನಾವೇನು ತಿಂಗಳಿಗೊಮ್ಮೆ ಕೂಪನ್ ಕೊಡ್ತಿದ್ವಿ. ಯಾಕೆ ಕೊಡ್ತಿದ್ದು, ಇದೊಂದು ಅಭ್ಯಾಸ ಆಗಲಿ ಜನರಿಗೆ ಅಂತೇಳಿ. ಏನು ನನಗೆ ರೂಢಿ ಆಗ್ತದೆ, ಒಂದು ಎರಡು ಮೂರು ತಿಂಗಳು ರೂಢಿ ಮಾಡಿದರೆ ಮತ್ತೆ ಅವರಿಗೆ ಅಭ್ಯಾಸ ಆಗಿಬಿಡ್ತದೆ. ಅದು ನಮ್ಗೆ ಭಾಳ ಒತ್ತಡ ಬಂತು, ತಿಂಗಳಿಗೊಮ್ಮೆ ಭಾಳ ಕಷ್ಟ ಆಗ್ತದೆ, ನೀವು ಮೂರು ತಿಂಗಳಿಗೆ ಮಾಡಿ ಅಂತೇಳಿ. ಜನ ಹೇಗೆ ಒಮ್ಮೆ ತೆಕ್ಕೊಳ್ಳುವಾಗ ಮತ್ತೆ ಎರಡು ತಿಂಗಳು ಮರ್ತ ಬಿಡ್ತಾರೆ ಇವರಿಗೆ, ಏನು ಈ ಫೋನ್ ಮಾಡ್ಲಿಕ್ಕೆ ಹೋಗುದಿಲ್ಲ, ನೋಡ್ಲಿಕ್ಕೆ ಹೋಗುದಿಲ್ಲ. ಸೊ ನಾವು ಲಾಸ್ಟ್ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಮೂರು ತಿಂಗಳದ್ದು ಒಟ್ಟಿಗೆ ನಾವು ಕೂಪನ್ ಕೊಟ್ಟಿದ್ದೇವೆ, ಜನ ತೆಕ್ಕೊಂಡಿದ್ದಾರೆ. ಮತ್ತು ಅವತ್ತೇ ನಾವು ಅದನ್ನು ಈ ನಮಗೆ ಒತ್ತಡ ಬರದಿದ್ದಲ್ಲಿ ನಾವು ಒಂದೊಂದು ತಿಂಗಳು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಮೂರು ತಿಂಗಳು ಒಮ್ಮೊಮ್ಮೆ ತಿಂಗಳು ಕೊಟ್ಟಿದ್ರೆ ಈ ತಿಂಗಳಾಗುವಾಗ ಜನರಿಗೆಲ್ಲ ಅಭ್ಯಾಸ ಆಗ್ತಿತ್ತು.
ಆಮೇಲೆ ಇನ್ನೊಂದೇನಂದ್ರೆ ಸರ್ಕಾರದಿಂದ ಯೋಜನೆಗಳು ಜನಸಾಮಾನ್ಯರಿಗೆ ಮುಟ್ಲಿಕ್ಕೆ ನೀವು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಬೇಕು, ಅದು ಮುಟ್ತಾ ಇಲ್ಲ.
ಎಸ್, ಅದು ಯಾರ ಮೂಲಕ ಮಾಡಬಹುದು ಅನ್ನುವಂಥದ್ದು. ನಾನು ಶ್ರೀರಂಗಪಟ್ಟಣದಿಂದ ಒಬ್ಬರು ಸಂಪರ್ಕದಲ್ಲಿದ್ದಾರೆ. ಹಲೋ
ಸರ್, ನಮಸ್ತೆ. ಉಮಾಶಂಕರ್ ಅಂತ ಹೇಳಿ
ಉಮಾ ಉಮಾಶಂಕರ್ ಹೇಳಿ. ಉಮಾಶಂಕರ್,
ಈಗ ಏನಿಲ್ಲ, ನಮ್ಮ Srirangapatna K S F C ಗೋಡನ್ಗೆ ಬೆಂಕಿ ಬಿದ್ದಿತ್ತು.
ಹಾ,
ಅದು ಒಂದನೇ ತಾರೀಕು.
ಅದು ಬೆಂಕಿ ಬೀಳೋದಕ್ಕೆ ಯಾವುದೇ ಕಾರಣನೂ ಇಲ್ಲ. ಇದು ಅದ್ರಲ್ಲಿ ಏನೋ ಒಂದು ಗೋಲ್ಮಾಲ್ ಇದೆ, ಏನೋ ಒಂದು ಅವ್ಯವಹಾರನ ಮುಚ್ಚಕ್ಕೋಸ್ಕರ ತಾವೇ ಬೆಂಕಿ ಹಾಕ್ತಂಗೆ ನಾಟಕ ಮಾಡಿ.
ಹ್ಮ್
ಬಟ್ ನಾವು ಎಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಸ್ಪಾಟ್ಗೆ ಹೋಗಿ ನೋಡಿದ್ವಿ ಎಲ್ಲ. ಅಲ್ಲಿ ರಾಜಶೇಖರ್ ಅಂತೇಳಿ ಗೋಡನ್ ಮ್ಯಾನೇಜರು.
ಹ್ಮ್
ಈಗ ಅದ್ರ ಬಗ್ಗೆ ನಾವು ಒಂದು ಪ್ರತಿಭಟನೆ ಮಾಡಿ ತಹಸೀಲ್ದಾರ್ಗೆ ಒಂದು ಮನವಿ ಕೊಟ್ವಿ. ತಹಸೀಲ್ದಾರ್ ಹೇಳ್ತಾರೆ ಫುಡ್ ಕಾರ್ಪೊರೇಷನ್ ಇಂದ.
ಯಾವ ಯಾವ ಊರಿನ ಗೋಡನ್ ಅದು?
Srirangapatna Srirangapatna godown sir.
Okay okay.
ಬೆಂಕಿ ಹಾಕಿದ್ರು,
ಇತ್ತೀಚೆಗೆ
ಬೆಂಕಿ ಅವರೇ ಹಾಕಿರ್ಬೋದು, ಯಾಕಂದ್ರೆ ಅಲ್ಲಿ ನಾವು ಸ್ಪಾಟ್ ನೋಡಿದ್ರೆ ಯಾರಿಗೆ ಅನ್ಸುತ್ತೆ, ಯಾವುದೇ ಕಾರಣಕ್ಕೂ ಅಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗು ಬೆಂಕಿ ಎತ್ತಿಲ್ಲ, ಏನಿಲ್ಲ
ಸರಿ, ಅಲ್ಲ ನಿಮ್ಗೇನಾದ್ರು ಅನುಮಾನ ಇದೆಯಾ ಇಂತಹ ಕಾರಣಕ್ಕಾಗಿ ಬೆಂಕಿ ಹಾಕಿರಬಹುದು ಅಂತ?
ಸರ್. ಅಲ್ಲಿ ಏನೋ ಒಂದು ಅವ್ಯವಹಾರನ ಮುಚ್ಚೋದಕ್ಕೆ ಅಲ್ಲಿ ಗೋಡನ್ ಮ್ಯಾನೇಜರ್ ರಾಜಶೇಖರ್ ಅಂತೇಳಿ ಏನೋ ಅವ್ರನ್ನ ಫುಡ್ ಕಾರ್ಪೊರೇಷನ್ ಇಂದ ಸಸ್ಪೆಂಡ್ ಮಾಡಿದ್ದಾರೆ ಅಂತ ಒಂದು ಮಾಹಿತಿ ಇದೆ.
ಹ್ಮ್ ಹ್ಮ್ ಹಾ
ಬಟ್ ಅದು ನಿಜನ ಸುಳ್ಳ ಗೊತ್ತಿಲ್ಲ, ನಮ್ಮ ಮಂತ್ರಿಗಳಿಗೆ ಗೊತ್ತಿರ್ಬೋದು.
ಹಾ ಹಾ ಸೊ ಈ ಈ ತರದ ಬೆಳವಣಿಗೆ ಕೂಡ ಆಗುತ್ತೆ.
ಹಂಗಾಗಿ.
ಅಂದ್ರೆ ಒಂದು ಆಕ್ಷನ್ ತಗೊಂಡ್ರೆ ಇನ್ನೊಂದು ರೀತಿಯಾಗಿ ಈ ರೀತಿಯಾಗಿ ಒಂದು ರಿಯಾಕ್ಷನ್ ಇರುತ್ತೆ ಅಂತ.
ರಿಯಾಕ್ಷನ್ ಆಗುತ್ತೆ.
ಇಲ್ಲ, ಇದರ ಬಗ್ಗೆ ನನಗೆ ಬಹುಶಃ ಶ್ರೀರಂಗಪಟ್ಟಣ ಸಂಬಂಧಪಟ್ಟಾಗೆ ಬಹುಶಃ ನಾವು ಮಾಹಿತಿಯನ್ನು ತರಿಸ್ಕೊಳ್ತೇನೆ ಯಾವ ರೀತಿ ಆಗಿದೆ ಅಂತ.
ಹ್ಮ್
ಆದರೆ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಒಬ್ಬೊಬ್ಬರು ಒಂದೊಂದು ರೀತಿಯ ಸಾಮಾಜಿಕವಾದ ಮನೋಸ್ಥಿತಿ ಇಲ್ಲಂಥ ಒಂದು ಪರಿಸ್ಥಿತಿ ಇದನ್ನು ಇದನ್ನೆಲ್ಲವೂ ಕೂಡ ನೋಡಿಕೊಂಡು ಸರಿಯಾಗಿ ಇವತ್ತು ಹೋಗುವಂಥ ವಿಚಾರ ಇವತ್ತು ಮಾಡಬೇಕು.
ಹ್ಮ್ ಒಟ್ಟಾರೆಯಾಗಿ ಅಂದ್ರೆ ಈಗಾಗಲೇ ಜಾಗೃತಿಯ ಬಗ್ಗೆ ಹೇಳಿದ್ರು.
ಹೌದು.
ಜಾಗೃತಿ ಮೂಡಿಸೋದಾದ್ರೆ ನಾವು ಯಾರಿಂದ ಸಾಧ್ಯ ಅಂದ್ರೆ ಪ್ರತಿ ಊರಲ್ಲೂ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಇರ್ತಾನೆ ಅಥವಾ ಗ್ರಾಮ ಪಂಚಾಯತಿಗಳಿರುತ್ತೆ.
ಆಮೇಲೆ ಜಾಹೀರಾತುಗಳು ಕೂಡ ಈಗ ಇದರಲ್ಲಿ ರೇಡಿಯೋದಲ್ಲೋ ಟಿ ವಿಯಲ್ಲಿ ಇಂಥದ್ದು ಪದೇ ಪದೇ ಕೊಡ್ತಿದ್ರೆ, ನೀವು ಹೇಳಿದ್ರೆ ಟೋಲ್ ನಂಬರ್ ಅಥವಾ ನೀವು ಈಗ ಫೋನಿಗೆ
ಹ್ಮ್
ಹೌದು
ಆಧಾರ್ ಲಿಂಕ್ ಮಾಡು, ಇದನ್ನು ಪದೇ ಪದೇ ಹೇಳ್ತಾ ಇದ್ರೆ ನಿಮ್ಮ ಈಗ ಎಫ್ ಎಮ್ ಕೇಳೋರಿಗೆ ಆವಾಗೊಂದು ಮನ್ ಮನಸ್ಸಿಗೆ ಬಂದ್ಬಿಡುತ್ತೆ, ಈಸಿ ಆಗಿಬಿಡುತ್ತೆ.
ಹೌದು,
ನೀವು ನಿಮ್ಮ ಇಲಾಖೆ ಅಧಿಕಾರಿಗಳು ಆಹಾರ ಇಲಾಖೆಯಲ್ಲಿ ಕೂತ್ಕೊಂಡು ಅಲ್ಲಿಗೆ ಬಂದು ಮಾಡಿಸ್ಬೇಕಂದ್ರೆ ಅದು ಕೆಲಸ ಆಗುವಂಥದ್ದೇ ಅಲ್ಲ.
ಇಲ್ಲ ಖಂಡಿತವಾಗಿ ಇದಕ್ಕೆ ಕೂಡ ನಾವೊಂದು ಈಗ ಒಂದು ರೂಪುರೇಷೆ ನಾವು ಇವತ್ತೊಂದು ಪ್ಲ್ಯಾನ್ ಮಾಡ್ತಾಯಿದ್ದೇವೆ.
ಹ್ಮ್
ನಾವು ಕೂಡ ಒಮ್ಮೆ ಯಾಕೆಂತ ಹೇಳಿದರೆ ನಾವು ಈಗಾಗಲೇ ಹೇಳಿದಾಗೆ ಈಗ ನೆಕ್ಸ್ಟ್ ತಿಂಗಳಂತ ಹೇಳ್ತೇವೆ, ಅದು ಬರುವಾಗ ಅದು ಸರಿ ಇಲ್ಲ ಅಂತೇಳಿ ಬಾಕಿ ಆಗ್ತೇವೆ.
ಹ್ಮ್
ಮತ್ತು ಈಗ ಒಮ್ಮೆ ನಾವು ಹೇಳ್ತೇವೆ ಕೂಪನ್ ನೀವು ಪಂಚಾಯತ್ ತಗೊಳ್ಳಿ ಅಂತ, ನೆಕ್ಸ್ಟ್ ಮತ್ತೆ ಸ್ವಲ್ಪ ರೆಕ್ಟಿಫೈ ಮಾಡಿ ಹೇಳ್ತೇವೆ ನೀವು ಏನಾದರೂ ನೀವು ಸೊಸೈಟಿಯಿಂದ ತಗೊಳ್ಳಿ ಅಂತ. ಸೊ ಸ್ಪಷ್ಟತೆ ಬರಬೇಕಾದ್ರೆ ಈ ಮಂತ್ ಎಂಡಗೆ ಒಂದು ನಾವು ಸ್ಪಷ್ಟತೆ ಮಾಡ್ತೇವೆ.
ಹ್ಞೂ ಹ್ಞೂ
ಹ್ಮ್
ಮಾಡಿದ ನಂತರ ವ್ಯಾಪಕವಾದ ಬಗ್ಗೆ ನಾವೊಂದು ಪ್ರಚಾರ ಮಾಡೋ ಮುಂಚೆ ಮತ್ತೆ ಅಲ್ಲಿ ಚೇಂಜಸ್ ಬರಬಾರ್ದು.
ಹ್ಞೂ
ಹ್ಮ್
ಒಂದು ಈಗ ನಾವೆಲ್ಲ ಎಕ್ಸ್ಪೆರಿಮೆಂಟ್ ಟೈಮಲ್ಲಿದೆ, ಎಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತಾ ಮಾಡ್ತಾ ಬರ್ತಾ ಇದ್ದೇವೆ.
ಹ್ಮ್
ಒಂದು ಫೈನಲ್ ರೆಡಿ ಆದ ತಕ್ಷಣ ಮತ್ತೆ ಫುಲ್ ಫ್ಲೆಜ್ಜಲ್ಲಿ ನಾವು ಪಬ್ಲಿಸಿಟಿ ಕೊಡೋದು, ಜನಜಾಗೃತಿ ಮೂಡಿಸುವಂಥದ್ದು, ಮತ್ತೆ ಬದಲಾವಣೆ ಇಲ್ಲ.
ಹ್ಮ್
That will be the final system in the ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ.
hmm ಬೆಟ್ಟದಷ್ಟು ಸಮಸ್ಯೆಗಳಿದೆ, ಬೆರಳೆಣಿಕೆಯಷ್ಟು ತಿಂಗಳುಗಳು ಬಾಕಿ ಇದೆ, ಬಗೆಹರಿಸ್ತೀವಿ ಅನ್ನುವಂಥ ಭರವಸೆ ಇದೆಯಾ? ಸಾಧ್ಯನ?
ಖಂಡಿತವಾಗಿ ನನಗೆ ಬಗೆಹರಿಸಲಿಕ್ಕೆ ಬೇಕು. ಯಾಕೆಂತ ಹೇಳಿದರೆ ನಾನು ಹಿಂದೆ ಸಚಿವ ಶಾಸಕನಾಗಿದ್ದಾಗ ಮತ್ತು ಸಚಿವನಾದ ಸಂದರ್ಭದಲ್ಲಿ ನಾನು ಆಲೋಚನೆ ಮಾಡ್ತಿದ್ದೆ, ಈ ರೇಷನ್ ಕಾರ್ಡ್ದು ಇಷ್ಟು ವರ್ಷ ಆಯಿತು, ಒಂದು ಸರಿಯಾಗಿ ಕೊಡಲಿಕ್ಕೆ ಏನು ಕಷ್ಟ?
ಹ್ಮ್ ಹ್ಮ್ ಹ್ಮ್
ಇರುವುದೇ ಎರಡು ಕಾರ್ಡು, ಒಂದು ಎ ಪಿ ಎಲ್ ಕಾರ್ಡ್, ಇನ್ನೊಂದು ಬಿ, ಒಂದು ನೂರು ಕಾರ್ಡ್ ನಮ್ಮ ಕೈಯಲ್ಲಿ ಇಲ್ಲ, ಇರುವುದು ಎರಡು ಕಾರ್ಡ್.
ಹ್ಮ್ ಹ್ಮ್
ಇದಕ್ಕೆಲ್ಲ ಇಷ್ಟು ಸಮಸ್ಯೆ ಏನು, ಇದನ್ನು ಹೇಗೆ ಬ ಸಾಧ್ಯ ಇಲ್ಲ ಅಂತ ನಾನು ಆಲೋಚನೆ ಆವಾಗ ಮಾಡ್ತಿದ್ದೆ.
ಹ್ಮ್
ಏಕೇನಾದರೂ ಬಹುಶಃ ದೇವರ ವಿಶೇಷವಾದ ಒಂದು ಅವಕಾಶ, ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಂಥ ಒಂದು ಕೊಡುಗೆ. ಇವತ್ತು ನನ್ನನ್ನೇ ಇದರ ಸಚಿವನಾಗಿ ಮಾಡಿ ಸಿಕ್ಕಿದ ಮೇಲೆ ಭಾಳ ಸಂತೋಷ ಆಯಿತು. ಆಗ ಫಸ್ಟ್ ಪಾಯಿಂಟ್ ನಾನು ಹೇಳಿದೆ ಇಷ್ಟೇ, ನಮ್ಮ ಕಲೆ ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಪ್ರತಿಯೊಬ್ಬರಿಗೂ ಒಂದೊಂದು ಸಿಸ್ಟಮ್ ಟ್ರೈ ಮಾಡಿದ್ದಾರೆ. ಒಂದು ಶಾಶ್ವತವಾಗಿ ಒಂದು ನ್ಯೂಕ್ಲಿಯರ್ ಬಾಂಬ್ ಹಾಕಿದಾಗಿ ಈ ಪರಿಸ್ಥಿತಿಗೆ ಹೊಸತಾಗಿ ಶಾಶ್ವತವಾಗಿ ಬಹುಶಃ ಜನಸಾಮಾನ್ಯರಿಗೆ ಯಾರಿಗೆ ಎ ಪಿ ಎಲ್ ಅವನಿಗೆ ಎ ಪಿ ಎಲ್ ಸಿಗಬೇಕು, ಯಾರು ಬಿ ಪಿ ಎಲ್ ಅದನ್ನು ಬಿ ಪಿ ಎಲ್ ಸಿಗಬೇಕು, ಯಾವುದೇ ಟೆನ್ಷನ್ ಇಲ್ಲದ ಅವನ ಕೈಗೆ ಬರಬೇಕು. ಮತ್ತು ನಾವು ಪಾಸ್ಪೋರ್ಟ್ ನಮಗೆ ಎಷ್ಟು ಸುಲಭವಾಗಿ ಕೈಗೆ ಬರ್ತದೆ, ಅದಕ್ಕಿಂತಲೂ ಸುಲಭವಾಗಿ ರೇಷನ್ ಕಾರ್ಡು ಸಿಕ್ಕುವ ವ್ಯವಸ್ಥೆ ಮಾಡಬೇಕಂತೇಳಿ ಆದೇಶ ಮಾಡಿಕೊಂಡು ನಾವೆಲ್ಲ ಕೂತ್ಕೊಂಡು ಇವತ್ತು ಚರ್ಚೆ ಮಾಡಿ ಅದಕ್ಕಾಗಿ ನಾವು ಇದ್ದಂಥ ಹದಿನಾಲ್ಕು ಕ್ರೈಟೀರಿಯಾ ಇತ್ತು ಮುಂಚೆ. ಮುಂಚೆ ಅವೈಜ್ಞಾನಿಕ ಬಂದಿತ್ತು ಏನಂತೇಳಿ, ಬೈಕ್ ಇದ್ದರು ಅವನು ಎ ಪಿ ಎಲ್, ಅವನ ಹತ್ರ ಒಂದು ಟ್ಯಾಕ್ಸ್ ಇದ್ರು ಅವನು ದುಡಿಲಿಕ್ಕೆ ಒಬ್ಬ ಟ್ಯಾಕ್ಸಿ ಆಗಿದ್ದಾನೆ ಅವನನ್ನು ಕೂಡ ಎ ಪಿ ಎಲ್, ಒಬ್ಬ ರೈತನ ಒಂದು ಟ್ರ್ಯಾಕ್ಟರ್ ಇದೆ ಅವನು ಕೂಡ ಎ ಪಿ ಎಲ್, ಒಬ್ಬ ಟೆಂಪೋ ಇದೆ ಅವನು ಕೂಡ ಎ ಪಿ ಎಲ್, ಒಬ್ಬ ಗ್ರಾಹಕರಿಗೆ ನಾನ್ನೂರೈವತ್ತು ಕರೆಂಟ್ ಬಿಲ್ ಬಂತು ಅವನು ಕೂಡ ಇವತ್ತು ಅವನು ಬಿ ಪಿ ಎಲ್ ಇದ್ದ, ಬಿ ಮೆಸ್ಕಾಮ್ನವರು ಸಡನ್ ರೇಟ್ ಜಾಸ್ತಿ ಮಾಡಿದ್ರು.
ಎ ಪಿ ಎಲ್.
ಇವನು ಕರೆಂಟ್ ಉಪಯೋಗ ಮಾಡ್ತದೆ ಇಷ್ಟೇ, ಮೆಸ್ಕಾಮ್ನಲ್ಲಿ ಜಾಸ್ತಿ ಮಾಡಿದಾಗ ರೇಟ್ ನಾನ್ನೂರೈವತ್ತು ಐನೂರಾಯಿತು, ಆಟೋಮೆಟಿಕ್ಕಾಗಿ ಅವನು ನೆಕ್ಸ್ಟ್ ಮಂತಿಂದ ಅವನು ಕಟ್ಟ ಒಂದು ರೇಷನ್ ಕಾರ್ಡ್ ಕಟ್ಟಾಗುವಂಥ ಪರಿಸ್ಥಿತಿ. ಸೊ ಇದನ್ನೇ ನೋಡಿಕೊಂಡು ಅದಕ್ಕೆ ನಾವು ಕ್ರೈಟೀರಿಯಾ ಈಗ ಚೇಂಜ್ ಮಾಡಿಕೊಂಡು ಭಾಳ ಸಿಂಪಲಾಗಿ ಮಾಡಿದ್ದೇವೆ. ನಾನು ಈಗಾಗಲೇ ಹೇಳಿದ್ದೇನೆ, ಒಂದು ಅವನು ಗೌರ್ಮೆಂಟ್ ಎಂಪ್ಲಾಯಿ ಮನೆ ಇನ್ಕಮ್ ಟ್ಯಾಕ್ಸ್ ಪೇ, ಸೆಕೆಂಡ್ ಅವನಿಗೆ ಸೆವೆನ್ ಏಕರ್ಸ್ ಆಫ್ ಲ್ಯಾಂಡ್, ಮೂರನೇದು ಬಾಡಿಗೆಲ್ಲ ಸ್ವಂತ ಕಾರ್ ಇರಬೇಕು. ಬಾಡಿಗೆ ಅವನ ಇನ್ಕಮ್ ಸೋರ್ಸ್ ಲೆಕ್ಕಕ್ಕೆ ಬರೋದಿಲ್ಲ, ಅವನ ಫೋರ್ ವೀಲ್ ಫೋರ್ ವೀಲ್ ಮತ್ತು ಕರೆಂಟ್ ಕೂಡ not on amount, on one fifty unit.
ಬಳಕೆಗೆ ಇರುವಂತ ಇಂಥದ್ದೊಂದಷ್ಟು.
ನಾವು ಒಂದು ಬಡವರ ಮನೆಗೆ ಎಷ್ಟು ಕರೆಂಟ್ ಆಲೋಚನೆ ನೂರ ಐವತ್ತು ಯೂನಿಟ್. ಮತ್ತು ಇನ್ನೊಂದು ನಗರ ಪ್ರದೇಶದಲ್ಲಿ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಮನೆ, ಅಲ್ಲಿ ಅಲ್ಲಿ ಇಲ್ಲ, ಯಾಕೆ ಅಲ್ಲಿ ನಮ್ಮ ಕುಟುಂಬದ ಮನೆ ದೊಡ್ಡ ಮನೆ ಇರ್ತದೆ, ಈಗ ಯಾರು ಇಲ್ಲ ಅಲ್ಲಿ ಅದನ್ನೇ. ಸೊ ನಗರದಲ್ಲಿ
ಇಷ್ಟು ಮಾನದಂಡವನ್ನ ತಾವು ಬಿ ಪಿ ಎಲ್ ಕಾರ್ಡ್
ಆಗ ನಮಗೇನಾಗಿದೆ, ನಮ್ಗೆ ಕ್ಲಿಯರ್ ಕಟ್ ಗೊತ್ತಾಗ್ತದೆ ಇವನು A P L B P L ಅಂತ.
ಆದ್ರೆ ಇದು ಸಗ್ರಿಗೇಟ್ ಅನ್ನುವಂಥದ್ದು ಸರಿಯಾದ ರೀತಿಯಲ್ಲಿ ಆಗಬೇಕು. ನೀವು ಹೇಳಿದಾಗೆ ಇಷ್ಟು ವರ್ಷದಿಂದ ಇರುವಂತಹ ಸಮಸ್ಯೆಗೆ ಒಂದಷ್ಟು ವಿಚಾರಗಳನ್ನ ಇಟ್ಕೊಂಡಿದ್ದೀರಿ, ಈಗಾಗಲೇ ಎರಡು ಗಡುವನ್ನು ದಾಟಿದ್ದೀರಿ, ಮೂರನೇ ಗಡುವಿಗೆ ಅದು ಫೈನಲ್ ಆಗಿ ಜಾರಿಗೆ ಬರಲಿ ಅನ್ನೋ ನಮ್ಮ ಆಶಯ. Thank you.
ಸಾಕ ತಕೊಂಡು ನಿಮ್ಮೆಲ್ಲರ ವಿಶೇಷ ಒಂದು ಮಾರ್ಗದರ್ಶನ ಮೂಲಕ ನಾವು ಸ್ಪಷ್ಟತೆಗೆ
ಖಾದರ್ ಅಂದ್ರೆ
ಆದ್ರೆ ಈ ರಂಗ ರಂಗೋಲಿ ಕೆಳಗೆ ತೂಳು ತೂರುವಂತ ಇಂಥ ಮಾಫಿಯಾ ಮಂದಿ ಬೇರೆ ಬೇರೆ ದಾರಿಗಳನ್ನು ಹುಡುಕ್ತಾರೆ, ಅವರನ್ನ ಚೆಕ್ ಹಾಕುವಂತ ಬ್ರೇಕ್ ಹಾಕುವಂತ
ಖಂಡಿತ. ಆಪರೇಷನ್ ದಾವಣಗೆರೆ ಅದರ ಜೊತೆಗೆ ದೂರು ಕೊಡ್ಲಿಕ್ಕೆ
ಶಿಕ್ಷೆ ಆಗಬೇಕು, ಭ್ರಷ್ಟರಿಗೆ ಶಿಕ್ಷೆ ಆಗಬೇಕು, ಭ್ರಷ್ಟರಿಗೆ ಶಿಕ್ಷೆ ಆಗದ ಹೊರತು ಈ ಸಿಸ್ಟಮ್ ಆಗೋದೇ ಇಲ್ಲ, ಸರಿ ಆಗೋದೇ ಇಲ್ಲ.
ಒಂದು ಹೆದರಿಕೆ ಬರಬೇಕು.
ಎಸ್, ಅದಕ್ಕೆ ಒಂದು ಅಮೂಲಾಗ್ರವಾದಂಥ ಬದಲಾವಣೆ ಆಹಾರ ಇಲಾಖೆಯಲ್ಲಿ ಆಗಲಿ ಅಂತ ಬಯಸ್ತೀವಿ. ಸ್ಪಂದಿಸೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಚರ್ಚೆಗೆ ಬಂದಿದ್ದಕ್ಕೆ ನಮಸ್ಕಾರ.
ಇಲಾಖೆಯ ಪರವಾಗಿ, ರಾಜ್ಯದ ಜನತೆಯ ಪರವಾಗಿ ಶೋಭಾ ನ್ಯೂಸ್ ಮತ್ತು ನಮ್ಮ ವಿಲ ವಿಜಯಲಕ್ಷ್ಮಿ ತಂಡಕ್ಕೆ ಮತ್ತು ನಮ್ಮ ದ್ವಾರಕೀಶ್ ಅಂತ ಮಿತ್ರರಿಗೆ ಯಾರೆಲ್ಲ ಸಹಕಾರ ಕೊಟ್ಟಿದ್ದಾರೆ ನೇರವಾಗಿ ಪರೋಕ್ಷವಾಗಿ ರಾಘವೇಂದ್ರ ಗುರು ಸೇರಿಕೊಂಡು ನಮ್ಮ ಎಲ್ಲರ ಪರವಾಗಿ ಮಾನ್ಯ ಮುಖ್ಯಮಂತ್ರಿ ಪರವಾಗಿ ವಿಶೇಷ ಅಭಿನಂದನೆ ಸಲ್ಲಿಸಿ ಮುಂದಿನ ದಿನ ಕೂಡ ನಿಮ್ಮ ಸಹಕಾರವನ್ನು ಯಾಚಿಸ್ತೇವೆ.
Thank you sir, thank you. ಹಾಗೆ ದ್ವಾರಕೀಶ್ ನಿಮಗೂ ಕೂಡ ಧನ್ಯವಾದಗಳನ್ನು. Once again cover story congrats.
ನಿಮ್ಮ ಬೇಟೆ ಮುಂದುವರಿತಿರಲಿ ಅನ್ನುವಂಥದ್ದು ಸುವರ್ಣ ನ್ಯೂಸ್ನ ಕಳಕಳಿ ಇಷ್ಟೇ. ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆಯೊಂದು ಅತ್ಯಂತ ಸೂಕ್ತವಾಗಿ ಸರಿಯಾದ ರೀತಿಯಲ್ಲಿ ಜನರಿಗೆ ತಲುಪಲಿ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಒಂದು ಪುಟ್ಟ ಪ್ರಯತ್ನ ಮಾಡಿದ್ದೇವೆ, ದೊಡ್ಡ ಬದಲಾವಣೆಯ ನಿರೀಕ್ಷೆಯಲ್ಲಿದ್ದೇವೆ. ಇದೇ ಹೊತ್ತಿನ ವಿಶೇಷ ಚರ್ಚೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್.